ಸಂಜು ಸ್ಯಾಮ್ಸನ್ ಈ ಆಟಗಾರನನ್ನ ಟ್ಯಾಲೆಂಟೆಡ್ ಆಟಗಾರ ಅಂತ ಕರಿಬೇಕೋ, ನತದೃಷ್ಟ ಆಟಗಾರ ಅಂತ ಕರಿಬೇಕೋ ಗೊತ್ತಿಲ್ಲ. ಆತ ಬ್ಯಾಟ್ ಬೀಸುವ ರೀತಿ ನೋಡಿದ್ರೆ ಟೀಂ ಇಂಡಿಯಾದಲ್ಲಿ ಕಾಯಂ ಸ್ಥಾನಿಯಾಗಿ ಸಂಜು ಇರಬೇಕಿತ್ತು. ಆದರೆ ಎಷ್ಟೇ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು ಅವರಿಗೆ ಆ ಕಾಯಂ ಸ್ಥಾನ ಸಿಗ್ಲೇ ಇಲ್ಲ. ಇನ್ನೇನು ಕಾಯಂ ಸ್ಥಾನ ಸಿಗ್ಬೇಕು ಅನ್ನುವಾಗ ಸ್ಯಾಮ್ಸನ್ ಕೂಡ ನೀರಸ ಪ್ರದರ್ಶನ ನೀಡಿಬಿಡ್ತಾರೆ. ಕೆಲವೊಮ್ಮೆ ಇದೇನಾ ಸ್ಯಾಮ್ಸನ್ ಆಟ ಅಂತಾನೂ ಅನ್ಸಿಬಿಡುತ್ತೆ. ಇದೀಗ ಅಫ್ಘಾನ್ ಸರಣಿಯಲ್ಲೂ ಅದೇ ಆಗಿದ್ದು, ಸಂಜು ಸಿಕ್ಕ ಅವಕಾಶವನ್ನ ಉಪಯೋಗಿಸಲು ಮತ್ತೆ ವಿಫಲವಾಗಿದ್ದಾರೆ. ಸದ್ಯ ಟೀಂ ಇಂಡಿಯಾದಲ್ಲಿರುವಷ್ಟು ಕಾಂಪಿಟೇಷನ್ ಬೇರೆ ಯಾವ ಟೀಮ್ನಲ್ಲೂ ಇಲ್ಲ. ಒಂದೊಂದು ಸ್ಥಾನಕ್ಕಾಗಿ ಇಬ್ಬಿಬ್ಬರು ಆಟಗಾರರ ಮಧ್ಯೆ ಪೈಪೋಟಿ ಏರ್ಪಟ್ಟಿದೆ. ಟೀಮ್ನಲ್ಲಿ ಸ್ಥಾನ ಸಿಗೋದೇ ಕಷ್ಟ, ಪ್ಲೇಯಿಂಗ್ 11ನಲ್ಲಿ ಚಾನ್ಸ್ ಸಿಗೋದು ಇನ್ನೂ ಕಷ್ಟ. ಆದರೆ ಸಂಜು ಸ್ಯಾಮ್ಸನ್ ಮಾತ್ರ ಸಿಕ್ಕ ಅವಕಾಶವನ್ನ ಕೈಯಾರೆ ಹಾಳು ಮಾಡಿಕೊಳ್ತಿದ್ದಾರೆ. ಹೌದು, ಸಂಜು ಸ್ಯಾಮ್ಸನ್ ರನ್ನ ಟೀಂ ಇಂಡಿಯಾಗೆ ಸೆಲೆಕ್ಟ್ ಮಾಡದೇ ಇದ್ದಾಗ್ಲೆಲ್ಲ ಜಸ್ಟಿಸ್ ಫಾರ್ ಸಂಜು ಟ್ರೆಂಡ್ ಆಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಆಯ್ಕೆ ಸಮಿತಿ ವಿರುದ್ಧ ಟೀಕೆಗಳ ಸುರಿಮಳೆಯೇ ಆಗುತ್ತೆ. ಆಸ್ಟ್ರೇಲಿಯಾ ಮತ್ತು ದಕ್ಷಿಣ ಆಫ್ರಿಕಾ ವಿರುದ್ಧದ T20 ಸರಣಿಯಿಂದ ಸಂಜು ಆಯ್ಕೆ ಮಾಡದೇ ಇದ್ದಾಗಲೂ ಅದೇ ಆಗಿತ್ತು. ಹೀಗಾಗಿ ಅಫ್ಘಾನಿಸ್ತಾನ ವಿರುದ್ಧದ ಸರಣಿಯಲ್ಲಿ ಚಾನ್ಸ್ ನೀಡಲಾಯಿತು. ಆದರೆ ಸಿಕ್ಕ ಅವಕಾಶವನ್ನ ಸಂಜು ಮತ್ತೊಮ್ಮೆ ಕೈಯಾರೆ ಹಾಳು ಮಾಡಿಕೊಂಡಿದ್ದಾರೆ. ಸರಣಿಯ ಮೊದಲೆರಡು ಪಂದ್ಯಗಳಲ್ಲಿ ಸಂಜುಗೆ ಪ್ಲೇಯಿಂಗ್ 11ನಲ್ಲಿ ಚಾನ್ಸ್ ಸಿಗಲಿಲ್ಲ. ಆದರೆ ಮೂರನೇ ಪಂದ್ಯದಲ್ಲಿ ಜಿತೇಶ್ ಶರ್ಮಾರನ್ನ ಡ್ರಾಪ್ ಮಾಡಿ ಸಂಜುಗೆ ಚಾನ್ಸ್ ನೀಡಲಾಯಿತು. T20 ವಿಶ್ವಕಪ್ ತಂಡದ ರೇಸ್ನಲ್ಲಿ ಉಳಿಯಬೇಕಾದರೆ ಈ ಪಂದ್ಯ ಸಂಜುಗೆ do or die ಆಗಿತ್ತು. ತಂಡ ತೀವ್ರ ಸಂಕಷ್ಟದಲ್ಲಿದ್ದಾಗ ಕ್ರೀಸ್ಗಿಳಿದ ಈ ಕೇರಳ ಬ್ಯಾಟರ್ ಮತ್ತದೇ ಕೆಟ್ಟ ಚಾಳಿ ಮುಂದುವರೆಸಿದ್ರು. ಅನಗತ್ಯ ಹೊಡೆತಕ್ಕೆ ಕೈ ಹಾಕಿ ಪೆವಿಲಿಯನ್ ಸೇರಿದ್ರು. ಈ ಒಂದು ಇನ್ನಿಂಗ್ಸ್ಗಳಲ್ಲಿ ಅಷ್ಟೇ ಅಲ್ಲ, ಓವರ್ ಆಲ್ T20 ಕರಿಯರ್ನಲ್ಲಿ ಸಂಜು ಮಕಾಡೆ ಮಲಗಿದ್ದಾರೆ. T20ಯಲ್ಲಿ ಇಲ್ಲಿವರೆಗೆ 22 ಇನ್ನಿಂಗ್ಸ್ಗಳಲ್ಲಿ ಸಂಜು ಬ್ಯಾಟ್ ಬೀಸಿದ್ದು ಕೇವಲ 18.7ರ ಸರಾಸರಿಯಲ್ಲಿ 374 ರನ್ ಕಲೆ ಹಾಕಿದ್ದಾರೆ. ಸಂಜು ಟ್ಯಾಲೆಂಟ್, ಸಾಮರ್ಥ್ಯದ ಬಗ್ಗೆ ದೂಸರ ಮಾತೇ ಇಲ್ಲ. ಆದರೆ ಕನ್ಸಿಸ್ಟೆನ್ಸಿಯೇ ಸಂಜು ಪಾಲಿಗೆ ಮುಳುವಾಗಿದೆ. ಅದರಲ್ಲೂ T20ಯಲ್ಲಂತೂ ಅಟ್ಟರ್ ಫ್ಲಾಪ್ ಶೋ ನೀಡಿದ್ದಾರೆ. ಟೀಂ ಇಂಡಿಯಾ ಪರ ಮಾತ್ರ ಅಲ್ಲ, IPLನಲ್ಲೂ ಅದೇ ಕತೆ. 2013ರಿಂದ IPL ಆಡ್ತಿದ್ರು, ಒಂದೇ ಒಂದು ಸೀಸನ್ನಲ್ಲಿ 500 ರನ್ ಗಳಿಸಿಲ್ಲ. ಎಲ್ಲಾ ಟೂರ್ನಿಗಳಲ್ಲೂ ಆರಂಭದ ಕೆಲ ಪಂದ್ಯಗಳಲ್ಲಿ ಮಿಂಚಿ ನಂತರ ಸೈಲೆಂಟ್ ಆಗ್ತಾರೆ. ಇನ್ನು ದೇಶೀಯ ಕ್ರಿಕೆಟ್ನಲ್ಲೂ ಹೇಳಿಕೊಳ್ಳುವಂತಹ ಪ್ರದರ್ಶನ ನೀಡ್ತಿಲ್ಲ. ಕಳೆದ ವರ್ಷ ನಡೆದ ಸೈಯದ್ ಮುಸ್ತಕ್ ಅಲಿ ಟೂರ್ನಿಯಲ್ಲಿ ಟಾಪ್ 50 ಪಟ್ಟಿಯಲ್ಲೂ ಹೆಸರಿಲ್ಲ. ಸಂಜು T20ಯಲ್ಲಿ ಮಿಂಚದೇ ಇರುವುದಕ್ಕೆ ಅವರ ಬ್ಯಾಟಿಂಗ್ ಕ್ರಮಾಂಕವೂ ಕಾರಣ ಎನ್ನಲಾಗುತ್ತೆ. ಯಾಕಂದ್ರೆ ಸಂಜುಗೆ T20ಯಲ್ಲಿ ನಿರ್ದಿಷ್ಟ ಕ್ರಮಾಂಕವನ್ನ ನಿಗದಿಯಾಗಿಲ್ಲ. 18 ಇನ್ನಿಂಗ್ಸ್ಗಳಲ್ಲಿ ಆರಂಭಿಕ ಸ್ಥಾನದಿಂದ ಹಿಡಿದು 7ನೇ ಕ್ರಮಾಂಕದವರೆಗೂ ಆಡಿದ್ದಾರೆ. ಐಪಿಎಲ್ನಲ್ಲಿ ರಾಜಸ್ಥಾನ ರಾಯಲ್ಸ್ ಪರ ಸಂಜು 3ನೇ ಕ್ರಮಾಂಕದಲ್ಲಿ ಮಿಂಚಿದ್ದಾರೆ. ಆದರೆ ಟೀಂ ಇಂಡಿಯಾ ಪರ ಮಾತ್ರ ಸಂಜುಗೆ ಫಿಕ್ಸ್ಡ್ ಸ್ಪಾಟ್ ಇಲ್ಲ. ಸಂಜುಗೆ ಯಾವುದೇ ಸ್ಪಾಟ್ ಫಿಕ್ಸ್ ಆಗಿಲ್ಲ ಅನ್ನೋದೇನೋ ನಿಜ. ಆದರೆ ಈಗಿರುವ ಪರಿಸ್ಥಿತಿಯಲ್ಲಿ ಇದೇ ಸ್ಲಾಟ್ ಬೇಕು ಅಂದ್ರೆ ಆಗಲ್ಲ. ಯಾವುದೇ ಸ್ಲಾಟ್ ಸಿಕ್ಕರೂ ಅಬ್ಬರಿಸಲೇಬೇಕು. ಇನ್ನು ಸಂಜುಗೆ ಇರೋದು ಒಂದೇ ಒಂದು ಅವಕಾಶ, ಅದು ಐಪಿಎಲ್. ಐಪಿಎಲ್ನಲ್ಲಿ ತಾಕತ್ತು ಪ್ರೂವ್ ಮಾಡಿದ್ರೆ ಮಾತ್ರ ಉಳಿಗಾಲ. ಹೌದು, T20 ತಂಡದಲ್ಲಿ ಸಂಜುಗೆ ಮತ್ತೆ ಸ್ಥಾನ ಸಿಗೋದು ಅನುಮಾನ. ಆದರೆ ತಮ್ಮ ತಾಕತ್ತು ಪ್ರೂವ್ ಮಾಡೋದಕ್ಕೆ ಐಪಿಎಲ್ ಒಳ್ಳೆಯ ವೇದಿಕೆಯಾಗಿದೆ. ಮುಂಬರುವ ಐಪಿಎಲ್ನಲ್ಲಿ ಸ್ಥಿರ ಪ್ರದರ್ಶನದ ಮೂಲಕ ಮಿಂಚಿದ್ರೆ ಮತ್ತೆ ಟೀಂ ಇಂಡಿಯಾದ ಬಾಗಿಲು ತೆರೆದ್ರು ಅಚ್ಚರಿ ಇಲ್ಲ. ನಿಮ್ಮ ಪ್ರಕಾರ ಸಂಜು ಸಿಕ್ಕ ಅವಕಾಶವನ್ನ ಉಪಯೋಗಿಸಿಕೊಳ್ಳಿಲ್ವಾ? ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.